ಓಂ ಶಾಂತಿ. ಮುರಳಿಯ ದಿನಾಂಕ 3/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮರೂಪಿ ಜ್ಯೋತಿಯಲ್ಲಿ ಜ್ಞಾನ ಯೋಗದ ಎಣ್ಣೆಯನ್ನು ಹಾಕಿದಾಗ ಜ್ಯೋತಿ ಬೆಳಗಿರುತ್ತದೆ. ಜ್ಞಾನ ಮತ್ತು ಯೋಗದ ವ್ಯತ್ಯಾಸ ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಜ್ಞಾನ ಮತ್ತು ಯೋಗದ ಅಂತರವನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಪ್ರಶ್ನೆ: ತಂದೆಯ ಕಾರ್ಯ ಪ್ರೇರಣೆಯಿಂದ ನಡೆಯುವುದಿಲ್ಲ, ಅವರು ಇಲ್ಲಿ ಬರಲೇಬೇಕಾಗುವುದು ಏಕೆ? ಉತ್ತರ: ಏಕೆಂದರೆ ಮನುಷ್ಯರ ಬುದ್ಧಿ ಬಿಲ್ಕುಲ್ ತಮೋ ಪ್ರಧಾನವಾಗಿದೆ. ತಮೋ ಪ್ರಧಾನ ಬುದ್ಧಿ ಪ್ರೇರಣೆಯನ್ನು ಕ್ಯಾಚ್ ಮಾಡುವುದಿಲ್ಲ. ತಂದೆ ಬರುತ್ತಾರೆ, ಆಗಲೇ ಹೇಳಲಾಗತ್ತೆ, ಬಿಟ್ಟು ಬನ್ನಿ ಆಕಾಶ ಸಿಂಹಾಸನವನ್ನು ಎಂದು. ಗೀತೆ, ಬಿಟ್ಟು ಬನ್ನಿ ಆಕಾಶ ಸಿಂಹಾಸನವನ್ನು. ಓಂ ಶಾಂತಿ. ಭಕ್ತರು ಈ ಗೀತೆಯನ್ನು ತಯಾರು ಮಾಡಿದ್ದಾರೆ. ಈಗ ಇದರ ಅರ್ಥ ಎಷ್ಟು ಚೆನ್ನಾಗಿದೆ. ಹೇಳ್ತಾರೆ, ಆಕಾಶ ಸಿಂಹಾಸನವನ್ನು ಬಿಟ್ಟು ಬನ್ನಿ ಎಂದು. ಈಗ ಆಕಾಶವಂತೂ ಇದಾಗಿದೆ, ಇರುವಂತಹ ಸ್ಥಾನ. ಆಕಾಶದಿಂದ ಅಂತೂ ಯಾವುದೇ ವಸ್ತು ಬರುವುದಿಲ್ಲ. ಆಕಾಶ ಸಿಂಹಾಸನವೆಂದು ಹೇಳುತ್ತಾರೆ. ಆಕಾಶ ತತ್ವದಲ್ಲಂತೂ ತಾವು ಇದ್ದೀರಾ ಮತ್ತು ತಂದೆ ಇರುತ್ತಾರೆ ಮಹಾತತ್ವ ಬ್ರಹ್ಮಲೋಕದಲ್ಲಿ. ಅದಕ್ಕೆ ಬ್ರಹ್ಮ ಅಥವಾ ಮಹಾತತ್ವ ಎಂದು ಹೇಳಲಾಗುವುದು. ಅಲ್ಲಿ ಆತ್ಮರು ನಿವಾಸ ಮಾಡುತ್ತೇವೆ. ತಂದೆ ಅವಶ್ಯವಾಗಿ ಅಲ್ಲಿಂದ ಬರುತ್ತಾರೆ. ಒಟ್ಟು ಬರ್ತಾರಲ್ವ ತಂದೆ. ಹೇಳ್ತಾರೆ, ಬಂದು ನಮ್ಮ ಜ್ಯೋತಿಯನ್ನ ಬೆಳಗಿಸಿರಿ ಎಂದು. ಗಾಯನವೂ ಇದೆ, ಕುರುಡರ ಮಕ್ಕಳು ಕುರುಡರು ಅಂತ. ಮತ್ತೊಂದು ಕಡೆ ಹೇಳ್ತಾರೆ, ಪ್ರಕಾಶದಲ್ಲಿರುವಂತಹವರ ಮಕ್ಕಳು ಪ್ರಕಾಶದಲ್ಲಿ ಇರ್ತಾರೆ ಎಂದು. ಧೃತರಾಷ್ಟ್ರ ಮತ್ತು ಯುಧಿಷ್ಠಿರನ ಹೆಸರನ್ನ ತಗೊಳ್ತಾರೆ. ಈಗ ಇಲ್ಲಂತೂ ರಾವಣನ ಮಕ್ಕಳಾಗಿದ್ದಾರೆಲ್ಲರೂ. ಮಾಯಾರೂಪಿ ರಾವಣ ಅಲ್ವಾ? ಎಲ್ಲರದು ರಾವಣ ಬುದ್ಧಿಯಾಗಿದೆ. ಈಗ ತಾವಂತೂ ಈಶ್ವರಿಯ ಬುದ್ಧಿ ಉಳ್ಳವರಾಗಿದ್ದೀರಾ. ತಂದೆ ನಿಮ್ಮ ಬುದ್ಧಿಯ ಬೀಗವನ್ನು ತೆರೆಯುತ್ತಿದ್ದಾರೆ. ರಾವಣ ಬುದ್ಧಿಯ ಬೀಗವನ್ನು ಬಂದ್ ಮಾಡಿದ್ದಾರೆ. ಕೆಲವರಂತೂ ಯಾವುದೇ ಮಾತನ್ನು ತಿಳಿದುಕೊಳ್ಳುವುದಿಲ್ಲ. ಆಗ ಹೇಳಲಾಗತ್ತೆ, ಇವರಂತೂ ಕಲ್ಲು ಬುದ್ಧಿ ಉಳ್ಳವರೆಂದು. ತಂದೆ ಬಂದು ಇಲ್ಲಿ ಜ್ಯೋತಿಯನ್ನು ಬೆಳಗಿಸ್ತಾರಲ್ವಾ? ಪ್ರೇರಣೆಯಿಂದ ಕೆಲಸ ಆಗುವುದಿಲ್ಲ. ಆತ್ಮ ಏನು ಸತೋ ಪ್ರಧಾನವಾಗಿತ್ತು, ಅದರ ಶಕ್ತಿ ಈಗ ಕಡಿಮೆ ಆಗ್ಬಿಟ್ಟಿದೆ, ತಮೋ ಪ್ರಧಾನ ಆಗ್ಬಿಟ್ಟಿದೆ, ಏಕದಮ್ ಜುಂಜಾರ್ ಆಗ್ಬಿಟ್ಟಿದೆ ಅಂತಾರೆ ಬಾಬಾ. ಮನುಷ್ಯರು ಯಾರಾದರೂ ಶರೀರ ಬಿಟ್ಟರೆ ದೀಪವನ್ನು ಬೆಳಗಿಸುತ್ತಾರೆ. ಈಗ ದೀಪ ಬೆಳಗಿಸುವುದು ಏಕೆ? ತಿಳಿದುಕೊಳ್ಳುತ್ತಾರೆ, ದೀಪ ಆರಿ ಹೋದರೆ ಅಂಧಕಾರವಾಗುವುದೆಂದು. ಆದ್ದರಿಂದ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಈಗ ಇಲ್ಲಿನ ಜ್ಯೋತಿ ಬೆಳಗಿಸುವುದರಿಂದ ಅಲ್ಲಿ ಹೇಗೆ ಪ್ರಕಾಶವಾಗತ್ತೆ?
ಇಲ್ಲಿ ದೀಪ ಬೆಳಗಿಸಿದ್ರೆ ಅಲ್ಲಿ ಹೇಗೆ ಬೆಳಕಿರುತ್ತೆ, ಏನು ತಿಳಿದುಕೊಳ್ಳುವುದಿಲ್ಲ. ಈಗ ತಾವು ಸೆನ್ಸಿಬಲ್ ಬುದ್ಧಿ ಉಳ್ಳವರಾಗಿದ್ದೀರಾ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಸ್ವಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಿದ್ದೇನೆ, ಜ್ಞಾನದ ಎಣ್ಣೆಯನ್ನು ಹಾಕುತ್ತಿದ್ದೇನೆ. ಇದೆಲ್ಲ ತಿಳಿಸುವಂತಹ ಮಾತುಗಳಾಗಿವೆ. ಜ್ಞಾನ ಮತ್ತು ಯೋಗ ಎರಡು ಬೇರೆ ಬೇರೆಯಾಗಿದೆ. ಯೋಗಕ್ಕೆ ಜ್ಞಾನವೆಂದು ಹೇಳುವುದಿಲ್ಲ. ಕೆಲವರು ತಿಳಿದುಕೊಳ್ಳುತ್ತಾರೆ, ಭಗವಂತ ಬಂದು ಜ್ಞಾನವನ್ನ ಕೊಡುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ಆದರೆ ಇದಕ್ಕೆ ಜ್ಞಾನವೆಂದು ಹೇಳುವುದಿಲ್ಲ. ಇದಂತೂ ತಂದೆ ಮತ್ತು ಮಕ್ಕಳ ಮಾತಾಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಇವರು ನಮ್ಮ ತಂದೆಯಾಗಿದ್ದಾರೆ. ಇದರಲ್ಲಿ ಜ್ಞಾನದ ಮಾತು ಎಂದು ಹೇಳುವುದಿಲ್ಲ. ಜ್ಞಾನವಂತೂ ಬಹಳ ವಿಸ್ತಾರವಾಗಿದೆ, ಕೇವಲ ನೆನಪು ಇದಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಅಷ್ಟೇ. ಇದಂತೂ ಕಾಮನ್ ಮಾತಾಗಿದೆ, ಇದಕ್ಕೆ ಜ್ಞಾನ ಎಂದು ಹೇಳಲಾಗುವುದಿಲ್ಲ. ಮಕ್ಕಳು ಜನ್ಮ ಪಡೆದುಕೊಂಡರೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡುತ್ತಾರೆ ಅಲ್ವ? ಜ್ಞಾನದ ವಿಸ್ತಾರವಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಇದು ಜ್ಞಾನವಾಗಲಿಲ್ಲ. ನೀವು ಸ್ವಯಂ ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಆಗಿದ್ದೇವೆ, ನಮ್ಮ ತಂದೆ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ಇದಕ್ಕೆ ಜ್ಞಾನ ಎಂದು ಹೇಳುತ್ತಾರೆಯೇ? ತಂದೆಯನ್ನು ಕರೆಯುತ್ತಾರೆ. ಜ್ಞಾನವಂತೂ ನಾಲೆಜ್ ಆಗಿದೆ. ಹೇಗೆ ಕೆಲವರು MA ಓದುತ್ತಾರೆ, ಕೆಲವರು BA ಓದುತ್ತಾರೆ, ಎಷ್ಟೆಲ್ಲ ಪುಸ್ತಕಗಳನ್ನು ಓದಬೇಕಾಗುವುದು. ಈಗ ತಂದೆಯಂತೂ ಹೇಳುತ್ತಾರೆ, ನೀವು ನನ್ನ ಮಕ್ಕಳಾಗಿದ್ದೀರಾ ಅಲ್ವಾ, ನಾನು ನಿಮ್ಮ ತಂದೆಯಾಗಿದ್ದೇನೆ, ನನ್ನ ಜೊತೆಯಲ್ಲಿ ಯೋಗ ಜೋಡಿಸಿರಿ ಅಂದ್ರೆ ಅರ್ಥ ನೆನಪು ಮಾಡಿ. ಇದಕ್ಕೆ ಜ್ಞಾನ ಎಂದು ಹೇಳುವುದಿಲ್ಲ. ತಾವು ಮಕ್ಕಳಂತೂ ಆಗಿದ್ದೀರಾ, ತಾವು ಆತ್ಮರು ಎಂದಿಗೂ ವಿನಾಶ ಆಗುವುದಿಲ್ಲ. ಯಾರಾದರೂ ಶರೀರ ಬಿಟ್ಟರೆ ಆ ಆತ್ಮನನ್ನು ಕರೆಯುತ್ತಾರೆ. ಈಗ ಶರೀರ ಅಂತೂ ಸಮಾಪ್ತಿ ಆಯಿತು. ಆತ್ಮ ಭೋಜನ ಹೇಗೆ ಸ್ವೀಕಾರ ಮಾಡುತ್ತೆ, ಹೇಗೆ ತಿನ್ನತ್ತೆ? ಭೋಜನ ಮತ್ತೆಯೂ ಕೂಡ ಬ್ರಾಹ್ಮಣರು ತಿನ್ನುತ್ತಾರೆ. ಆದರೆ ಅದೆಲ್ಲ ಭಕ್ತಿ ಮಾರ್ಗದ ರೀತಿ ಪದ್ಧತಿಗಳು. ಈ ರೀತಿ ಎಲ್ಲ ನಾವು ಹೇಳುವುದರಿಂದ ಅವರು ಭಕ್ತಿ ಮಾರ್ಗವನ್ನ ಬಂದ್ ಮಾಡ್ತಾರೆ ಅಂತ ಅಲ್ಲ. ಆ ಭಕ್ತಿಯಂತೂ ನಡೀತಾ ಇರತ್ತೆ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆಯುತ್ತದೆ. ತಾವು ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಮತ್ತು ಯೋಗದ ಅಂತರ ಸ್ಪಷ್ಟವಾಗಬೇಕು. ತಂದೆ ಏನು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು, ಇದು ಜ್ಞಾನ ಅಲ್ಲ. ಇಲ್ಲಂತೂ ತಂದೆ ಡೈರೆಕ್ಷನ್ ಕೊಡುತ್ತಾರೆ, ಇದಕ್ಕೆ ಯೋಗ ಎಂದು ಹೇಳಲಾಗುವುದು. ಜ್ಞಾನವಂತೂ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ ಅದರ ಜ್ಞಾನ. ಯೋಗ ಅಂದ್ರೆ ಅರ್ಥ ನೆನಪು.
ಮಕ್ಕಳ ಕರ್ತವ್ಯವಾಗಿದೆ ತಂದೆಯನ್ನು ನೆನಪು ಮಾಡುವುದು. ಅವರಾಗಿದ್ದಾರೆ ಲೌಕಿಕ ತಂದೆ, ಇವರಾಗಿದ್ದಾರೆ ಪಾರಲೌಕಿಕ ತಂದೆ. ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿರಿ ಅಂದಾಗ ಜ್ಞಾನ ಬೇರೆ ಆಯಿತು. ಮಕ್ಕಳಿಗೆ ಹೇಳಬೇಕಾಗತ್ತೆ ಏನು ತಂದೆಯನ್ನು ನೆನಪು ಮಾಡಿ ಎಂದು. ಲೌಕಿಕ ತಂದೆಯಂತೂ ಜನ್ಮದಿಂದಲೇ ನೆನಪಿರತ್ತಲ್ವ, ಲೌಕಿಕ ತಂದೆಯ ಸ್ಮೃತಿ ಇರತ್ತೆ. ಇಲ್ಲಿ ತಂದೆಯ ನೆನಪು ಮಾಡಿಸಬೇಕಾಗತ್ತೆ. ಇದರಲ್ಲಿ ಪರಿಶ್ರಮವಾಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದು ಬಹಳ ಪರಿಶ್ರಮದ ಕೆಲಸವಾಗಿದೆ. ಆದ್ದರಿಂದಲೇ ತಂದೆ ಹೇಳ್ತಾರೆ ಯೋಗದಲ್ಲಿ ಇರಲಾಗುವುದಿಲ್ಲ ಎಂದು. ಮಕ್ಕಳು ಬರೆಯುತ್ತಾರೆ, ಬಾಬಾ ನಾವು ಮರ್ತು ಬಿಡ್ತೀವಿ ನಿಮ್ಮನ್ನ ಎಂದು. ಈ ರೀತಿ ಹೇಳೋದಿಲ್ಲ, ಜ್ಞಾನವನ್ನ ಮರೆಯುತ್ತೇವೆ ಎಂದು. ಜ್ಞಾನವಂತೂ ಬಹಳ ಸಹಜವಾಗಿದೆ. ನೆನಪಿಗೆ ಜ್ಞಾನ ಎಂದು ಹೇಳುವುದಿಲ್ಲ. ಇದರಲ್ಲಿ ಮಾಯೆಯ ಬಿರುಗಾಳಿಗಳು ಬಹಳಷ್ಟು ಬರುತ್ತವೆ. ಬಲೆ ಜ್ಞಾನದಲ್ಲಿ ಕೆಲವರು ಬಹಳ ತೀಕ್ಷ್ಣವಾಗಿದ್ದಾರೆ, ಮುರುಳಿಯನ್ನ ಬಹಳ ಚೆನ್ನಾಗಿ ಅನ್ಯರಿಗೆ ತಿಳಿಸುತ್ತಾರೆ. ಆದರೆ ಬಾಬಾ ಕೇಳುತ್ತಾರೆ, ನೆನಪಿನ ಚಾರ್ಟ್ ಇಡಿ, ಎಷ್ಟು ಸಮಯ ನೆನಪು ಮಾಡುತ್ತೀರಾ? ಬಾಬಾರವರಿಗೆ ನೆನಪಿನ ಚಾರ್ಟು ಯಥಾರ್ಥವಾಗಿ ತಯಾರು ಮಾಡಿ ತೋರಿಸಿರಿ. ನೆನಪೇ ಮುಖ್ಯವಾದಂತಹ ಮಾತಾಗಿದೆ. ಪತಿತರೇ ಕರೆಯುತ್ತಾರೆ, ಬನ್ನಿ ಪಾವನರನ್ನಾಗಿ ಮಾಡಿ ಎಂದು. ಮುಖ್ಯವಾಗಿ ಪಾವನರಾಗುವ ಮಾತಿದೆ. ಇದರಲ್ಲಿಯೇ ಮಾಯೆಯ ವಿಘ್ನಗಳು ಬರುತ್ತವೆ. ಶಿವ ಭಗವಾನ್ ವಾಚ ಆಗಿದೆ. ನೆನಪಿನಲ್ಲಿ ಎಲ್ಲ ಮಕ್ಕಳು ಬಹಳ ಕಚ್ಚಾ ಇದ್ದಾರೆ. ಒಳ್ಳೊಳ್ಳೆಯ ಮಕ್ಕಳು ಯಾರು ಬಹಳ ಚೆನ್ನಾಗಿ ಮುರುಳಿ ನುಡಿಸುತ್ತಾರೆ, ಬಾಬನ ಮುರುಳಿ ತಿಳಿಸುತ್ತಾರೆ ಎಲ್ಲರಿಗೂ. ಆದ್ರೆ ನೆನಪಿನಲ್ಲಿ ಬಿಲ್ಕುಲ್ ಬಲಹೀನರಿದ್ದಾರೆ. ಯೋಗದಿಂದಲೇ ವಿಕರ್ಮ ವಿನಾಶ ಆಗತ್ತೆ. ಯೋಗದಿಂದಲೇ ಕರ್ಮೇಂದ್ರಿಯಗಳು ಬಿಲ್ಕುಲ್ ಶೀತಲವಾಗತ್ತೆ. ಒಬ್ಬ ತಂದೆಯ ವಿನಃ ಮತ್ತಾರ ನೆನಪು ಬರಬಾರದು. ಯಾವುದೇ ದೇಹದಾರಿಯ ನೆನಪು ಬರಬಾರದು. ಆತ್ಮನಿಗೆ ಗೊತ್ತು ಈ ಪೂರ್ತಿ ಪ್ರಪಂಚ ವಿನಾಶವಾಗಲಿದೆ. ಈಗ ನಾವು ನಮ್ಮ ಮನೆಗೆ ಹೋಗುತ್ತೇವೆ, ಮತ್ತೆ ರಾಜಧಾನಿಯಲ್ಲಿ ಬರುತ್ತೇವೆ. ಸದಾ ಇದು ಬುದ್ಧಿಯಲ್ಲಿ ಇರಬೇಕು. ಏನು ಜ್ಞಾನ ಸಿಗ್ತಾ ಇದೆ ಆತ್ಮನಲ್ಲಿ ಇರಬೇಕು. ತಂದೆ ಯೋಗೇಶ್ವರ ಆಗಿದ್ದಾರೆ, ಅವರು ಯೋಗವನ್ನ ಕಲಿಸುತ್ತಾರೆ, ನೆನಪು ಮಾಡಿಸುತ್ತಾರೆ. ವಾಸ್ತವದಲ್ಲಿ ಈಶ್ವರನಿಗೆ ಯೋಗೇಶ್ವರ ಎಂದು ಹೇಳುವುದಿಲ್ಲ, ತಾವು ಯೋಗೇಶ್ವರರಾಗಿದ್ದೀರಾ. ಈಶ್ವರ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಈ ನೆನಪು ಕಲಿಸುವಂತಹವರು ಈಶ್ವರ ತಂದೆಯಾಗಿದ್ದಾರೆ. ಅವರು ನಿರಾಕಾರ ತಂದೆ, ಶರೀರದ ಮೂಲಕ ಜ್ಞಾನ ತಿಳಿಸುತ್ತಾರೆ. ಮಕ್ಕಳು ಸಹ ಶರೀರದ ಮೂಲಕ ಕೇಳುತ್ತೀರಾ. ಕೆಲವರಂತೂ ಯೋಗದಲ್ಲಿ ಬಿಲ್ಕುಲ್ ಕಚ್ಚಾ ಇದ್ದಾರೆ, ಬಿಲ್ಕುಲ್ ನೆನಪೇ ಮಾಡುವುದಿಲ್ಲ. ಏನೆಲ್ಲ ಜನ್ಮ ಜನ್ಮಾಂತರದ ಪಾಪವಿದೆ ಎಲ್ಲವುಗಳ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಇಲ್ಲಿ ಬಂದು ಏನು ಪಾಪ ಮಾಡುತ್ತಾರೆ, ಮತ್ತಷ್ಟು ಒಂದಕ್ಕೆ 100ರಷ್ಟು ಶಿಕ್ಷೆಯಾಗುವುದು. ಜ್ಞಾನದ ಚರ್ಚೆ ಅಂತೂ ಬಹಳ ಮಾಡ್ತಾರೆ, ಯೋಗ ಬಿಲ್ಕುಲ್ ಇಲ್ಲ ಎಂದರೆ ಆ ಕಾರಣದಿಂದಾಗಿ ಪಾಪಗಳು ಭಸ್ಮ ಆಗುವುದಿಲ್ಲ, ಕಚ್ಚಾ ಆಗಿನೇ ಇರುತ್ತಾರೆ. ಆದ್ದರಿಂದ ಸತ್ಯ ಸತ್ಯವಾದಂತಹ ಮಾಲೆ 8ರ ಮಾಲೆ ತಯಾರಾಗತ್ತೆ. 9 ರತ್ನಗಳ ಗಾಯನವಿದೆ. 108 ರತ್ನಗಳು ಯಾವಾಗ ಕೇಳಿದ್ದೀರಾ? 108 ರತ್ನಗಳದ್ದು ಯಾವುದೇ ವಸ್ತು ತಯಾರಾಗೋದಿಲ್ಲ. ನವರತ್ನಗಳ ಉಂಗುರ ಮಾಡಿಸ್ತಾರೆ. 108ರದ್ದು ಯಾವುದು ವಸ್ತು ತಯಾರಾಗಲ್ಲ. ಬಹಳಷ್ಟು ಜನ ಇದ್ದಾರೆ ಈ ಮಾತುಗಳನ್ನ ಪೂರ್ಣವಾಗಿ ತಿಳಿದುಕೊಳ್ಳುವುದೇ ಇಲ್ಲ. ನೆನಪಿಗೆ ಯೋಗ ಎಂದು ಹೇಳುವುದಿಲ್ಲ. ಜ್ಞಾನ ಸೃಷ್ಟಿ ಚಕ್ರಕ್ಕೆ ಹೇಳಲಾಗುವುದು. ಶಾಸ್ತ್ರಗಳಲ್ಲಿ ಈ ಜ್ಞಾನ ಇಲ್ಲ. ಆ ಶಾಸ್ತ್ರಗಳಂತೂ ಭಕ್ತಿ ಮಾರ್ಗದ್ದಾಗಿದೆ. ತಂದೆ ಸ್ವಯಂ ಹೇಳುತ್ತಾರೆ, ಯಾರೆಲ್ಲ ಭಕ್ತರು ಭಕ್ತಿ ಮಾಡ್ತಾರೆ ಅವ್ರ ಜೊತೆ ಮಿಲನ ಮಾಡಲ್ಲ, ಸಾಧುಗಳ ಉದ್ಧಾರನ್ನೂ ಕೂಡ ಮಾಡ್ಲಿಕ್ಕೆ ನಾನ್ ಬರ್ತೇನೆ. ಅವ್ರು ತಿಳ್ಕೊಳ್ತಾರೆ ಬ್ರಹ್ಮತತ್ವದಲ್ಲಿ ಲೀನವಾಗಬೇಕೆಂದು. ಮತ್ತೆ ಉದಾಹರಣೆ ಕೊಡ್ತಾರೆ ನೀರಿನ ಗುಳ್ಳೆಗಳಿದ್ದ ಹಾಗೆ ಅಂತ ಹೇಳಿ. ಈಗ ತಾವು ಆ ರೀತಿ ಹೇಳಲ್ಲ, ತಾವಂತೂ ತಿಳಿದುಕೊಂಡಿದ್ದೀರಾ ನಾವು ಆತ್ಮರು ತಂದೆಗೆ ಮಕ್ಕಳಾಗಿದ್ದೇವೆ. ನನ್ನನ್ನು ನೆನಪು ಮಾಡಿ ಈ ಅಕ್ಷರವನ್ನು ತಂದೆ ಹೇಳುತ್ತಾರೆ. ಆದರೆ ಮನುಷ್ಯರು ಅರ್ಥವನ್ನ ತಿಳಿದುಕೊಂಡಿಲ್ಲ. ಬಲೆ ಹೇಳುತ್ತಾರೆ ನಾವು ಆತ್ಮರೆಂದು, ಆದರೆ ಆತ್ಮ ಏನಾಗಿದೆ, ಪರಮಾತ್ಮ ಏನಾಗಿದ್ದಾರೆ, ಈ ಜ್ಞಾನ ಬಿಲ್ಕುಲ್ ಇಲ್ಲ. ಇದು ತಂದೆಯೇ ಬಂದು ತಿಳಿಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ನಾವು ಆತ್ಮರ ಮನೆ ಅದಾಗಿದೆ. ಅಲ್ಲಿ ಪೂರ್ತಿ ವೃಕ್ಷ ಇದೆ, ಆತ್ಮಗಳ ವೃಕ್ಷ ಇದೆ. ಪ್ರತಿಯೊಂದು ಆತ್ಮನಿಗೂ ತನ್ನ ತನ್ನ ಪಾತ್ರ ಸಿಕ್ಕಿದೆ. ಸುಖವನ್ನು ಯಾರು ಕೊಡುತ್ತಾರೆ, ದುಃಖವನ್ನು ಯಾರು ಕೊಡುತ್ತಾರೆ, ಇದು ಸಹ ಯಾರಿಗೂ ಗೊತ್ತಿಲ್ಲ. ಭಕ್ತಿ ರಾತ್ರಿಯಾಗಿದೆ, ಜ್ಞಾನ ದಿನವಾಗಿದೆ. 63 ಜನ್ಮಗಳು ತಾವು ಪೆಟ್ಟು ತಿನ್ನುತ್ತಾ ಬಂದಿದ್ದೀರಾ. ನಂತರ ಜ್ಞಾನ ಕೊಡುತ್ತೇನೆ ಅಂದಾಗ ಎಷ್ಟು ಸಮಯ ಇಡ್ಸತ್ತೆ? ಒಂದು ಸೆಕೆಂಡ್ ಅಂತಾರೆ ಬಾಬಾ. ಇದಂತೂ ಗಾಯನವಿದೆ, ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ. ಬಾಬಾ ಹೇಳ್ತಾರೆ, ನಿಮ್ಮ ತಂದೆಯಾಗಿದ್ದೇನೆ ಅಲ್ವಾ, ಪತಿತ ಪಾವನನಾಗಿದ್ದೇನೆ. ತಂದೆಯನ್ನ ನೆನಪು ಮಾಡುವುದರಿಂದ ತಾವು ಪಾವನರಾಗುತ್ತೀರಾ. ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ ಇದು ಚಕ್ರವಾಗಿದೆ. ಹೆಸರನ್ನು ತಿಳ್ಕೊಳ್ತಾರೆ, ಆದ್ರೆ ಯಾವ ರೀತಿ ಕಲ್ಲು ಬುದ್ಧಿ ಉಳ್ಳವರಿದ್ದಾರೆಂದರೆ ಸಮಯದ ಬಗ್ಗೆನೂ ಯಾರಿಗೂ ಗೊತ್ತಿಲ್ಲ. ತಿಳ್ಕೊಳ್ತಾರೆ ಘೋರ ಕಲಿಯುಗವಿದೆ ಎಂದು. ಒಂದು ವೇಳೆ ಕಲಿಯುಗ ಈಗಲೂ ನಡೆಯುತ್ತೆ ಅಂದಾಗ ಘೋರ ಅಂಧಕಾರವಾಗತ್ತೆ. ಆದ್ದರಿಂದ ಗಾಯನವಿದೆ, ಕುಂಭಕರ್ಣನ ನಿದ್ದೆಯಲ್ಲಿ ಎಲ್ಲರೂ ಮಲಗಿದ್ದರು, ನಂತರ ವಿನಾಶವಾಯಿತು. ಸ್ವಲ್ಪ ಜ್ಞಾನ ಕೇಳಿದರೂ ಸಹ ಪ್ರಜೆಗಳಲ್ಲಿ ಬರುತ್ತಾರೆ. ಎಲ್ಲಿ ಲಕ್ಷ್ಮೀನಾರಾಯಣ, ಎಲ್ಲಿ ಪ್ರಜೆಗಳು? ಓದಿಸುವಂತಹವರು ಒಬ್ಬ ತಂದೆಯಾಗಿದ್ದಾರೆ. ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಆದ ಅದೃಷ್ಟವಿದೆ.
ಕೆಲವರಿಗಂತೂ ಸ್ಕಾಲರ್ಶಿಪ್ ಸಿಗತ್ತೆ, ಕೆಲವರು ಸ್ಕಾಲರ್ಶಿಪ್ ಪಡ್ಕೊಳ್ಳೋ ರೀತಿ ಪುರುಷಾರ್ಥ ಮಾಡ್ತಾರೆ, ಇನ್ ಕೆಲವರು ಫೇಲ್ ಆಗ್ತಾರೆ. ರಾಮನಿಗೆ ಬಾಣದ ಗುರುತನ್ನ ಯಾಕೆ ಕೊಟ್ಟಿದ್ದಾರೆ? ಏಕೆಂದರೆ ಫೇಲ್ ಆದರು. ಇದು ಸಹ ಗೀತಾ ಪಾಠಶಾಲೆಯಾಗಿದೆ. ಕೆಲವರಂತೂ ಏನು ಅಂಕಗಳು ಪಡೆಯಲಿಕ್ಕೆ ಯೋಗ್ಯರೇ ಇರೋದಿಲ್ಲ. ನಾನು ಆತ್ಮ ಬಿಂದುವಾಗಿದ್ದೇನೆ, ತಂದೆಯು ಬಿಂದುವಾಗಿದ್ದಾರೆ. ಈ ರೀತಿ ತಂದೆಯನ್ನು ನೆನಪು ಮಾಡಬೇಕು. ಯಾರು ಈ ಮಾತನ್ನು ತಿಳಿದುಕೊಳ್ಳುವುದೇ ಇಲ್ಲ, ಅವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ನೆನಪಿನಲ್ಲಿ ಇಲ್ಲದೆ ಇರುವುದರಿಂದ ಬಹಳ ನಷ್ಟವಾಗುವುದು. ನೆನಪಿನ ಬಲ ಬಹಳ ಚಮತ್ಕಾರ ಮಾಡತ್ತೆ. ಕರ್ಮೇಂದ್ರಿಯಗಳು ಬಿಲ್ಕುಲ್ ಶೀತಲ ಶಾಂತವಾಗತ್ತೆ. ಜ್ಞಾನದಿಂದ ಶಾಂತ ಆಗುವುದಿಲ್ಲ, ಯೋಗದ ಬಲದಿಂದ ಶಾಂತವಾಗುತ್ತವೆ. ಭಾರತವಾಸಿಗಳು ಕರೆಯುತ್ತಾರೆ, ಬಂದು ನಮ್ಮನ್ನು ಪಾರು ಮಾಡಿರಿ, ನಮಗೆ ಆ ಗೀತೆಯ ಜ್ಞಾನವನ್ನು ತಿಳಿಸಿರಿ ಎಂದು. ಈಗ ಯಾರು ಬರುತ್ತಾರೆ? ಶ್ರೀಕೃಷ್ಣನ ಆತ್ಮ ಅಂತೂ ಇಲ್ಲೇ ಇದ್ದಾರೆ, ಯಾವುದೇ ಸಿಂಹಾಸನದಲ್ಲಿ ಕುಳಿತುಕೊಂಡಿಲ್ಲ ಅವರನ್ನ ಕರೀಲಿಕ್ಕೋಸ್ಕರ. ಒಂದು ವೇಳೆ ಯಾರಾದ್ರೂ ಹೇಳ್ತಾರೆ ನಾವು ಕ್ರೈಸ್ತನ ಆತ್ಮನನ್ನು ನೆನಪು ಮಾಡುತ್ತೇವೆಂದು, ಅರೆ ಅವರಂತೂ ಇಲ್ಲೇ ಇದ್ದಾರೆ, ಅವ್ರಿಗೇನ್ ಗೊತ್ತು ಕ್ರೈಸ್ತನ ಆತ್ಮ ಇಲ್ಲಿಯೇ ಇದ್ದಾರೆ, ವಾಪಸ್ ಹೋಗ್ಲಿಕ್ಕಾಗಲ್ಲ ಎಂದು. ಲಕ್ಷ್ಮೀನಾರಾಯಣ ಫಸ್ಟ್ ನಂಬರ್ನವರ ಪೂರ್ತಿ 84 ಜನ್ಮ ಪಡೆಯುತ್ತಾರೆ, ನಂತರ ವಾಪಸ್ ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಈ ಎಲ್ಲ ಲೆಕ್ಕಾಚಾರ ಇದೆ. ಮನುಷ್ಯರಂತೂ ಏನು ಹೇಳುತ್ತಾರೆ ಅದೆಲ್ಲವೂ ಸುಳ್ಳೇ ಆಗಿದೆ. ಅರ್ಧ ಕಲ್ಪ ಸುಳ್ಳಿನ ಕಂಡ, ಅರ್ಧ ಕಲ್ಪ ಸತ್ಯ ಕಂಡವಿರುವುದು. ಈಗಂತೂ ಪ್ರತಿಯೊಬ್ಬರಿಗೂ ತಿಳಿಸಬೇಕು, ಈ ಸಮಯದಲ್ಲಿ ಎಲ್ಲರೂ ನರಕವಾಸಿಗಳಿದ್ದಾರೆ, ನಂತರ ಸ್ವರ್ಗವಾಸಿಗಳು ಭಾರತವಾಸಿಗಳೇ ಆಗುತ್ತಾರೆ. ಮನುಷ್ಯರು ಎಷ್ಟೆಲ್ಲ ವೇದ ಶಾಸ್ತ್ರ ಉಪನಿಷತ್ತುಗಳನ್ನು ಓದುತ್ತಾರೆ, ಏನು ಇದರಿಂದ ಮುಕ್ತಿ ಸಿಗುವುದೇ? ಮುಕ್ತಿಯನ್ನ ಪಡೆದುಕೊಳ್ಳುತ್ತಾರೆಯೇ? ಇಳಿಯದಂತೂ ಇಳಿಲೇಬೇಕು. ಪ್ರತಿ ವಸ್ತು ಸತ್ವ ರಜೋ ತಮೋ ಅವಶ್ಯವಾಗಿ ಆಗುವುದು. ಹೊಸ ಪ್ರಪಂಚವೆಂದು ಯಾವುದಕ್ಕೆ ಹೇಳಲಾಗತ್ತೆ? ಇದರ ಜ್ಞಾನವೂ ಕೂಡ ಯಾರಿಗೂ ಇಲ್ಲ. ಇಲ್ಲಂತೂ ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ. ದೇವಿ ದೇವತಾ ಧರ್ಮ ಯಾವಾಗ ಯಾರು ಸ್ಥಾಪನೆ ಮಾಡಿದರು? ಭಾರತವಾಸಿಗಳಿಗೆ ಏನೂ ಗೊತ್ತಿಲ್ಲ ಅಂದಾಗ ತಂದೆ ತಿಳಿಸುತ್ತಾರೆ, ಜ್ಞಾನದಲ್ಲಿ ಬಲೆ ಎಷ್ಟೇ ಚೆನ್ನಾಗಿರಬಹುದು, ಆದರೆ ಯೋಗದಲ್ಲಿ ಕೆಲವು ಮಕ್ಕಳು ಫೇಲ್ ಆಗುತ್ತಾರೆ. ಯೋಗ ಇಲ್ಲವೆಂದರೆ ವಿಕರ್ಮ ವಿನಾಶ ಆಗುವುದಿಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಯಾರು ಯೋಗದಲ್ಲಿ ಮಸ್ತರಾಗಿರುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅವರ ಕರ್ಮೇಂದ್ರಿಯಗಳು ಬಿಲ್ಕುಲ್ ಶೀತಲವಾಗುತ್ತವೆ. ದೇಹ ಸಹಿತವಾಗಿ ಎಲ್ಲವನ್ನೂ ಮರೆತು ದೇಹಿ ಅಭಿಮಾನಿ ಆಗುತ್ತಾರೆ. ನಾವು ಅಶರೀರಿಯಾಗಿ ಈಗ ಮನೆಗೆ ಹೋಗಬೇಕು.
ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ತಿಳಿದುಕೊಳ್ಳಿ, ಈಗ ಶರೀರ ಬಿಡಬೇಕಾಗಿದೆ. ನಾವು ಪಾತ್ರವನ್ನು ಅಭಿನಯಿಸುತ್ತೇವೆ, ಈಗ ಮನೆಗೆ ಹೋಗುತ್ತೇವೆ. ಜ್ಞಾನವಂತೂ ಸಿಕ್ಕಿದೆ. ಹೇಗೆ ತಂದೆಯಲ್ಲಿ ಜ್ಞಾನ ಇದೆ, ತಂದೆ ಯಾರನ್ನು ನೆನಪು ಮಾಡಬೇಕಾಗಿಲ್ಲ. ನೆನಪಂತೂ ತಾವು ಮಕ್ಕಳೇ ಮಾಡಬೇಕು. ತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು, ಯೋಗದ ಸಾಗರ ಎಂದು ಹೇಳುವುದಿಲ್ಲ. ಜ್ಞಾನ ಸೃಷ್ಟಿಚಕ್ರದನ್ನು ತಿಳಿಸುತ್ತಾರೆ ಮತ್ತು ತಮ್ಮ ಪರಿಚಯವನ್ನು ಕೊಡುತ್ತಾರೆ. ನೆನಪನ್ಗೆ ಜ್ಞಾನ ಎಂದು ಹೇಳುವುದಿಲ್ಲ. ನೆನಪಂತೂ ಮಕ್ಕಳಿಗೆ ತನ್ನಷ್ಟಕ್ಕೆ ತಾನೇ ಬರುವುದು. ನೆನಪಂತೂ ಮಾಡಲೇಬೇಕು, ಇಲ್ಲವೆಂದರೆ ಆಸ್ತಿ ಹೇಗೆ ಸಿಗುವುದು? ತಂದೆಯಂತೂ ಅವಶ್ಯವಾಗಿ ಆಸ್ತಿ ಕೊಡುತ್ತಾರೆ. ತಂದೆಗೆ ಮಕ್ಕಳಾಗಿದ್ದೀವಿ ಅಂದಾಗ ಆಸ್ತಿ ಅವಶ್ಯವಾಗಿ ಸಿಗತ್ತೆ. ಬಾಕಿ ಜ್ಞಾನ, ನಾವು 84 ಜನ್ಮಗಳನ್ನು ಹೇಗೆ ಪಡೆಯುತ್ತೇವೆ? ತಮೋ ಪ್ರಧಾನರಿಂದ ಸತೋ ಪ್ರಧಾನರು, ಸತೋ ಪ್ರಧಾನರಿಂದ ತಮೋ ಪ್ರಧಾನರು ಹೇಗೆ ಆಗುತ್ತೇವೆ? ಇದನ್ನು ತಂದೆಯೇ ತಿಳಿಸುತ್ತಾರೆ. ಈಗ ಸತೋ ಪ್ರಧಾನರಾಗಬೇಕಾದರೆ ತಂದೆಯನ್ನು ನೆನಪು ಮಾಡಬೇಕು. ತಾವು ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಯ ಬಳಿ ಬಂದಿದ್ದೀರಾ. ಅವರಿಗೆ ಶರೀರದ ಆಧಾರವಂತೂ ಬೇಕಲ್ವಾ? ಹೇಳಲಾಗತ್ತೆ, ನಾನು ವೃದ್ಧನ ತನುವಿನಲ್ಲಿ ಪ್ರವೇಶ ಮಾಡ್ತೇನೆ. ತಂದೆ ಹೇಳುತ್ತಾರೆ, ನಾನು ವೃದ್ಧನ ಶರೀರದಲ್ಲಿ ಪ್ರವೇಶ ಮಾಡ್ತೇನೆ. ಇರೋದಂತೂ ವಾನಪ್ರಸ್ಥ ಅವಸ್ಥೆ. ಈಗ ತಂದೆ ಬಂದಿದ್ದಾರೆ, ಸೃಷ್ಟಿಯ ಕಲ್ಯಾಣವಾಗಲಿದೆ. ಬ್ರಹ್ಮ ಬಾಬಾ ಆಗಿದ್ದಾರೆ ಭಾಗ್ಯಶಾಲಿ ರಥ. ಇವರಿಂದ ಎಷ್ಟು ಸೇವೆ ಆಗತ್ತೆ ಅಂದಾಗ ಈ ಶರೀರದ ಅಭಿಮಾನ ಬಿಡಲು ನೆನಪು ಬೇಕು. ಇದರಲ್ಲಿ ಜ್ಞಾನದ ಮಾತಿಲ್ಲ, ಜಾಸ್ತಿ ನೆನಪನ್ನು ಕಲಿಸಲಾಗುವುದು. ಜ್ಞಾನವಂತೂ ಸಹಜ, ಚಿಕ್ಕ ಮಕ್ಕಳು ಸಹ ಜ್ಞಾನ ಹೇಳುತ್ತಾರೆ. ಬಾಕಿ ನೆನಪಿನಲ್ಲಿ ಪರಿಶ್ರಮವಿದೆ. ಒಬ್ಬ ತಂದೆಯ ನೆನಪಿರಬೇಕು. ಇದಕ್ಕೆ ಹೇಳಲಾಗತ್ತೆ ಅವ್ಯಭಿಚಾರಿ ನೆನಪು ಎಂದು. ಯಾರ ಶರೀರವನ್ನಾದರೂ ನೆನಪು ಮಾಡಿದರೆ ಅದು ವೈಭಿಚಾರಿ ನೆನಪು. ನೆನಪಿನಿಂದ ಎಲ್ಲವನ್ನು ಮರೆತು ಆ ಶರೀರಿ ಆಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ನೆನಪಿನ ಬಲದಿಂದ ತಮ್ಮ ಕರ್ಮೇಂದ್ರಿಯಗಳನ್ನು ಶೀತಲ ಶಾಂತ ಮಾಡಿಕೊಳ್ಳಬೇಕು. ಫುಲ್ ಪಾಸ್ ಆಗಲು ಯಥಾರ್ಥ ರೀತಿ ತಂದೆಯನ್ನು ನೆನಪು ಮಾಡಿ ಪಾವನರಾಗಬೇಕು. ಎರಡನೇ ಪಾಯಿಂಟು, ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ಬುದ್ಧಿಯಲ್ಲಿ ಇರಬೇಕು. ಈಗ ನಾವು ಈ ಹಳೆಯ ಶರೀರವನ್ನು ಬಿಟ್ಟು ವಾಪಸ್ ಮನೆಗೆ ಹೋಗುತ್ತೇವೆ. ಹೇಗೆ ತಂದೆಯಲ್ಲಿ ಎಲ್ಲ ಜ್ಞಾನವಿದೆ, ಹಾಗೆ ಮಾಸ್ಟರ್ ಜ್ಞಾನ ಸಾಗರ ಆಗಬೇಕು. ವರದಾನ, ಕಂಬೈನ್ಡ್ ಸ್ವರೂಪದ ಸ್ಮೃತಿಯ ಮೂಲಕ ಶ್ರೇಷ್ಠ ಸ್ಥಿತಿಯ ಸೀಟಲ್ಲಿ ಸೆಟ್ ಆಗಿರುವಂತಹ ಸದಾ ಸಂಪನ್ನರಾಗಿರಿ. ಕಂಬೈನ್ಡ್ ಸ್ವರೂಪದ ಸ್ಮೃತಿಯ ಮೂಲಕ ಶ್ರೇಷ್ಠ ಸ್ಥಿತಿಯ ಆಸನದಲ್ಲಿ ಸ್ಥಿತರಾಗಿರುವಂತಹ ಸದಾ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ. ಸಂಗಮ ಯುಗದಲ್ಲಿ ಶಿವಶಕ್ತಿಯ ಕಂಬೈನ್ಡ್ ಸ್ವರೂಪದ ಸ್ಮೃತಿಯಲ್ಲಿ ಇರುವುದರಿಂದ ಪ್ರತಿ ಅಸಂಭವ ಕಾರ್ಯ ಸಂಭವವಾಗುವುದು. ಇದೇ ಸರ್ವಶ್ರೇಷ್ಠ ಸ್ವರೂಪವಾಗಿದೆ. ಈ ಸ್ವರೂಪದಲ್ಲಿ ಸ್ಥಿತರಾಗಿರುವುದರಿಂದ ಸಂಪನ್ನ ಭವದ ವರದಾನ ಸಿಗುವುದು. ಬಾಪ್ದಾದ ಎಲ್ಲ ಮಕ್ಕಳಿಗೂ ಸದಾ ಸುಖದಾಯಿ ಸ್ಥಿತಿಯ ಆಸನವನ್ನು ಕೊಟ್ಟಿದ್ದಾರೆ. ಸದಾ ಇದೇ ಆಸನದಲ್ಲಿ ಸ್ಥಿತರಾಗಿದ್ದಾಗ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗುತ್ತಾ ಇರುತ್ತೀರಾ. ಕೇವಲ ವಿಸ್ಮೃತಿಯ ಸಂಸ್ಕಾರವನ್ನು ಸಮಾಪ್ತಿ ಮಾಡಿರಿ. ಸ್ಲೋಗನ್: ಶಕ್ತಿಶಾಲಿ ವೃತ್ತಿಯ ಮೂಲಕ ಆತ್ಮರನ್ನು ಯೋಗ್ಯ ಮತ್ತು ಯೋಗಿಗಳನ್ನಾಗಿ ಮಾಡಿರಿ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಮತದ ವಾತಾವರಣ ಯಾವಾಗ ನಿರ್ಮಾಣವಾಗುತ್ತದೆ ಎಂದರೆ ಯಾವಾಗ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಇರುತ್ತದೆ. ಅಂದಾಗ ಭಿನ್ನತೆಯನ್ನು ಸಮಾವೇಶ ಮಾಡಿಕೊಳ್ಳಿ. ಆಗ ಪರಸ್ಪರದಲ್ಲಿ ಏಕತೆಯಿಂದ ಸಮೀಪ ಬರುತ್ತೀರಾ. ಸರ್ವರ ಮುಂದೆ ಉದಾಹರಣಾ ರೂಪ ಆಗುತ್ತೀರಾ, ದೃಷ್ಟಾಂತ ರೂಪ ಆಗುತ್ತೀರಾ. ಬ್ರಾಹ್ಮಣ ಪರಿವಾರದ ವಿಶೇಷತೆಯಾಗಿದೆ, ಅನೇಕ ಇದ್ದರೂ ಸಹ ಒಂದು, ಎಲ್ಲರೂ ಏಕತೆಯಲ್ಲಿ ಇರುತ್ತೀರಾ. ಈ ಏಕತೆಯ ವೈಬ್ರೇಷನ್ಸು ಪೂರ್ತಿ ವಿಶ್ವದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯದ ಸ್ಥಾಪನೆ ಮಾಡುವುದು. ಆದ್ದರಿಂದ ವಿಶೇಷ ಗಮನ ಕೊಟ್ಟು ವಿಭಿನ್ನತೆಯನ್ನು ಅಳಿಸಿ ಏಕತೆಯನ್ನು ತರಬೇಕು. ಓಂ ಶಾಂತಿ.